ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಇದೊಂದು ತುಂಬ healthy ವ್ಲಾಗ್. ಇದು ಕಂಪ್ಲೀಟಾಗಿ ನೋಡಿ, ತುಂಬ ಯೂಸ್ಫುಲ್ ಆಗಿರುವಂಥ healthy ಮೆಡಿಸಿನಲ್ ವ್ಯಾಲ್ಯೂ ಇರುವಂಥ ರೆಸಿಪೀಸ್ನ ತೋರಿಸಿದ್ದೀನಿ. ಹಾಗೆ ಒಂದು ಒಳ್ಳೆ ರಸಮು ಇನ್ಸ್ಟೆಂಟಾಗಿ ಬೇಗ ಒಂದು 5 ನಿಮಿಷಕ್ಕೆಲ್ಲ ಮಾಡ್ಕೋಬೋದಾದಂಥ ರಸಮ್ನ ಯಾವ ರೀತಿ ಮಾಡೋದು ಅಂತಲೂ ತೋರಿಸಿದ್ದೀನಿ. ಮನೆ ಹತ್ರನೇ ದೊಡ್ಡಪತ್ರೆ ಅಂತ ಹೇಳ್ತಾರೆ ಅಥವಾ ಅಜ್ವೈನ್ ಲೀವ್ಸ್ ಅಂತ ಹೇಳ್ತಾರೆ, ಅದು ಬೆಳೆದಿತ್ತು. ಮನೆ ಹತ್ರನೇ ಕರ್ಬೇವಿನ ಸೊಪ್ಪು ಬೆಳೆದಿತ್ತು, ಮನೆ ಹತ್ರನೇ ದಾಸವಾಳದ ಹೂವು ಬೆಳೆದಿತ್ತು. ಈಗ ಮೂರನ್ನು ಕಿತ್ಕೊಂಡು ಒಂದು ಒಳ್ಳೆ Herbal teaನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಒಳ್ಳೆಯದು. ಇನ್ನು ನಿಮಗೆ ವೈಟ್ ದಾಸವಾಳ ಸಿಕ್ಕಿದ್ರೆ ಇದಕ್ಕಿಂತ ಜಾಸ್ತಿ ಮೆಡಿಸಿನಲ್ ಪ್ರಾಪರ್ಟೀಸ್ ಅದರಲ್ಲಿ ಇರುತ್ತೆ. ಸೊ ವೈಟ್ ದಾಸವಾಳ ಸಿಕ್ಕಿದ್ರೆ ಅದನ್ನು ತೊಗೊಳ್ಳಿ, ಇಲ್ಲ ಅಂದರೆ ರೆಡ್ ತೊಗೋಬೋದು. ಅದನ್ನು ಕೂಡ ತುಂಬಾ ಒಳ್ಳೆ ಬೆನಿಫಿಟ್ಸ್, ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಈಗ ದೊಡ್ಡಪತ್ರೆ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಇನ್ನೇನು ದಾಸವಾಳದ ಹೂವು, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಶುಂಠಿನ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ತುಂಬಾ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಮತ್ತು ಆರೋಗ್ಯಕ್ಕೆ, weight lossಗೆ ಅಂತಲ್ಲ, ಬೇರೆ ಬೇರೆ ಎಷ್ಟೊಂದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈಗ ಇದನ್ನು ಹೈಬಿಸ್ಕಸ್ ಟೀ ಪೌಡರ್ ಅಂತಲೂ ಮಾರ್ತಾರೆ, ನೀವು ಅದನ್ನು ಕೂಡ ಮಾಡ್ಕೋಬೋದು. ಹೈಬಿಸ್ಕಸ್ ಅಂದರೆ ದಾಸವಾಳದ ಎಳೆ ಇದೆ ಇರುತ್ತಲ್ಲ, ಪೆಟಲ್ಸ್ ಇರುತ್ತಲ್ಲ, ಅದನ್ನು ಡ್ರೈ ಮಾಡಿ ಪೌಡ್ರು ಕೂಡ ಮಾಡ್ಕೋಬೋದು. ಅದು ಕೂಡ ತುಂಬ ಒಳ್ಳೆಯದು. ಪೌಡ್ರು ಸಿಗುತ್ತೆ ಆ್ಯಕ್ಚುಲಿ ರೆಡಿ ಮಾಡಿ, ಬಟ್ ಈ ರೀತಿ ಫ್ರೆಶ್ಶಾಗಿ ಮಾಡ್ಕೊಳ್ಳೋದು ಆಲ್ವೇಸ್ ಬೆಟರ್ ಅಲ್ವಾ. ಸೊ ಇದು ಬೆಸ್ಟ್ ಅಂತ ಹೇಳ್ತೀನಿ. ಒಂದು ಪಾತ್ರೆಗೆ 1.5 ಗ್ಲಾಸಷ್ಟು ನೀರನ್ನು ತೊಗೊಂಡಿದ್ದೀನಿ. ನಾನು ನನ್ನ ಹಸ್ಬೆಂಡ್ ಇಬ್ಬರಿಗೂ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಆ ಕರ್ಬೇವಿನ ಸೊಪ್ಪು, ದೊಡ್ಡಪತ್ರೆ, ಅಜ್ವೈನ್ ಲೀವ್ಸ್ ಅಂತಾರೆ ಅದನ್ನು, ಆಮೇಲೆ ಆ ಶುಂಠಿ, ಕರ್ಬೇವಿನ ಸೊಪ್ಪು, ಅದನ್ನೆಲ್ಲ ಏನೇನು ತೊಗೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ ಅಷ್ಟೇ. ಇನ್ನೇನು ಹಾಕೋಕೆ ಹೋಗಬೇಡಿ. ಏನದು ಜೇನುತುಪ್ಪ ಆಗಲಿ, ಜೀರಿಗೆ ಇವೆಲ್ಲ ಏನೂ ಹಾಕೋಕ್ಕೆ ಹೋಗಬೇಡಿ. ಎಷ್ಟಿದೆಯೋ ಇಷ್ಟೇ ಐಟಮ್ಸ್ ಹಾಕಿ ನೋಡಿ, ನಿಮ್ಮ ಹೊಟ್ಟೆ ಎಷ್ಟು ಕ್ಲಿಯರ್ ಆಗುತ್ತೆ. ಈ ದಾಸವಾಳದ ಹೂವುದು ಬೆನಿಫಿಟ್ಸ್ ಏನು ಅಂದರೆ, ಈ ಹೈಬಿಸ್ಕಸ್ ಟೀ ಅಂತ ಹೇಳ್ತಾರಲ್ಲ, ಅದು rich in antioxidants. Antioxidants ಏನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ, ನಮ್ಮ ಬಾಡಿಲಿ ಫ್ರೀ ರ್ಯಾಡಿಕಲ್ಸ್ ಅಂತ ಇರುತ್ತೆ, ಅದು ಜಾಸ್ತಿ ಆದಂಗೆ ನಮಗೆ ಒಂಥರ ಬಾಡಿಯೆಲ್ಲ ಸುಕ್ಕಾಗೋದು, ಸ್ಕಿನ್ ಸುಕ್ಕಾಗೋದು, ವಯಸ್ಸಾಗಿರೋರ ಥರ ಕಾಣೋದು, ಬಾಡಿಯಲ್ಲಿ ಮೆಟಬಾಲಿಸಮ್ ಕಡಿಮೆ ಆಗುತ್ತೆ. ಸೊ ಆ್ಯಂಟಿ ಆಕ್ಸಿಡೆಂಟ್ಸ್ ನಮ್ಮ ಬಾಡಿಯಲ್ಲಿ ಜಾಸ್ತಿ ನಾವು ತಗೋತಾ ಇರಬೇಕು. ಇದರಿಂದ ಮೆಟಬಾಲಿಸಮ್ ಜಾಸ್ತಿ ಆಗಿ ನಾವು ಯಂಗಾಗಿ ಕಾಣೋಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ಈ ಹೈಬಿಸ್ಕಸ್ ಟೀಯಲ್ಲಿ ಕ್ಯಾನ್ಸರ್ ತಡೆಗಟ್ಟುವ ಶಕ್ತಿ ಇದೆ, ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ಇರುತ್ತೆ. ಮತ್ತು ಅದ್ರ ಜೊತೆ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ. ಇಂಪಾರ್ಟೆಂಟು ಹೇರ್ ಗ್ರೋತ್ಗೆ ತುಂಬಾ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಅಷ್ಟೇ ತುಂಬಾ ಒಳ್ಳೆ ಬೆನಿಫಿಟ್ ಅಂತ ಕೇಳ್ಪಟ್ಟೆ. ಅದಕ್ಕೂ ಕೂಡ ನಾನು ನನ್ನ ಲೈಫ್ ಸ್ಟೈಲಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಾ ಇದ್ದೀನಿ. ವಾರಕ್ಕೆ ಒಂದು 3 ಸತಿ ತೊಗೋಬೋದು ಅಂತ ನಾನು ರಿಸರ್ಚ್ ಎಲ್ಲ ಮಾಡಿ ತಿಳ್ಕೊಂಡೆ. ನಾನು ಅಷ್ಟೇ ಇನ್ಮೇಲೆ ಮನೆ ಹತ್ರನೇ ಇರುತ್ತಲ್ಲ, ವಾರಕ್ಕೊಂದು 3 ಸತಿ ನಾನು ತೊಗೋತೀನಿ. ಮತ್ತು ಸ್ಕಿನ್ ನಾನು ಆಲ್ರೆಡಿ ಹೇಳಿದ್ನಲ್ಲ, ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಆಗಿರೋದ್ರಿಂದ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ಡೈಜೆಷನ್ ಚೆನ್ನಾಗಾಗುತ್ತೆ. ಡೈಜೆಷನ್ ಚೆನ್ನಾಗಾದರೆ ಟಾಕ್ಸಿನ್ಸ್ ಎಲ್ಲ ಚೆನ್ನಾಗಿ ರಿಮೂವ್ ಆಗಿ ವೆಯ್ಟ್ ಲಾಸ್ಗೆ ತುಂಬಾ ಒಳ್ಳೆಯದು. ಮತ್ತು BP, sugar, especially diabetes ಇರೋರು ತುಂಬಾ ಇದನ್ನು ತೊಗೋಬೋದು. ಆಲ್ಮೋಸ್ಟ್ 2 ಡೇಸ್ ಒನ್ಸ್ ಇದನ್ನು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಹೇಗೆ ಇದನ್ನು ಶುಗರ್ನ ಕಂಟ್ರೋಲ್ ಮಾಡುತ್ತೆ ಈ ಹೈಬಿಸ್ಕಸ್ ಇರೋ ಪ್ರಾಪರ್ಟಿ ಏನು ಅಂದರೆ, ಇದು ಆ್ಯಕ್ಚುಲಿ ನಮ್ಮ ಬಾಡಿಯಲ್ಲಿ ಆಲ್ಫಾ ಗ್ಲೂಕೋಸಿಡೇಸ್ ಮತ್ತು ಆಲ್ಫಾ ಅಮೈಲೇಸ್ ಅಂತ ಒಂದು ಎರಡು ಎನ್ಸೈಮ್ಸ್ ಇರುತ್ತೆ. ಈ ಎನ್ಸೈಮ್ಸ್ ಏನು ಕೆಲಸ ಮಾಡುತ್ತೆ ಅಂದರೆ, ನಮ್ಮ ಬಾಡಿಯಲ್ಲಿ ಕಾರ್ಬೋಹೈಡ್ರೇಟ್ಸ್, ಈಗ ಅನ್ನ ಊಟ ಮಾಡ್ತೀವಿ, ಚಪಾತಿ ತಿಂತೀವಿ, ಇದರಲ್ಲೆಲ್ಲ ಕಾರ್ಬೋಹೈಡ್ರೇಟ್ಸ್. ಕಾರ್ಬೋಹೈಡ್ರೇಟ್ ಅಂದರೆ ಅದೊಂದು ನ್ಯೂಟ್ರಿಯೆಂಟು, ಪೌಷ್ಟಿಕಾಂಶ. ಅದನ್ನು ಬ್ರೇಕ್ ಡೌನ್ ಮಾಡೋಕ್ಕೆ ಈ ಆಲ್ಫಾ ಗ್ಲೂಕೋಸಿಡೇಸ್ ಮತ್ತು ಆಲ್ಫಾ ಅಮೈಲೇಸು ಹೆಲ್ಪ್ ಮಾಡುತ್ತೆ. ಈ ಕಾರ್ಬೋಹೈಡ್ರೇಟ್ಸ್ ಬ್ರೇಕ್ ಆದರೆ ಏನಾಗುತ್ತೆ, ಗ್ಲೂಕೋಸ್ ರಿಲೀಸ್ ಆಗಿ ಬ್ಲಡ್ಡಲ್ಲಿ ಗ್ಲೂಕೋಸ್ ಜಾಸ್ತಿ ಆಗುತ್ತೆ. ಈ ಹೈಬಿಸ್ಕಸ್ ಟೀ ಬಂದು ಎರಡು ಎನ್ಸೈಮ್ನ ಆ್ಯಕ್ಟಿವಿಟೀಸ್ನ ಇನ್ಹಿಬಿಟ್ ಮಾಡಿ ಬ್ಲಡ್ ಗ್ಲೂಕೋಸ್ ಲೆವೆಲ್ನ ಜಾಸ್ತಿ ಆದಂಗೆ ತಡೆಗಟ್ಟುತ್ತೆ. ತುಂಬಾ ಒಳ್ಳೆ ಬೆನಿಫಿಟ್ ಇರುತ್ತೆ. ಇದ್ರ ಜೊತೆ ಹೊಟ್ಟೆಲಿ ಏನಾದ್ರು ಬ್ಯಾಡ್ ಬ್ಯಾಕ್ಟೀರಿಯಾಸ್ ಏನಾದ್ರು ಬೆಳೆದಿದ್ರೆ ಲಿವರ್ ಹೆಲ್ತ್ನ ಕಾಪಾಡ್ಕೊಳ್ಳೋಕ್ಕೆ ಮತ್ತು ಫ್ಯಾಟ್ನ ಬರ್ನ್ ಮಾಡೋಕ್ಕೆಲ್ಲ ಇದು ತುಂಬಾ ಹೆಲ್ತ್ ಬೆನಿಫಿಟ್ ಅಂತಲೇ ಹೇಳ್ಬೋದು. ಸೊ ನೋಡಿ, ಒಂದು ಟೀಯಿಂದ ಎಷ್ಟು ಬೆನಿಫಿಟ್. ಆಲ್ಮೋಸ್ಟ್ ಒಂದು ಈಗ ಫಾರ್ ಎಕ್ಸಾಂಪಲ್ ಈಗ ದೊಡ್ಡ ಪತ್ರೆಯಲ್ಲೂ ಅಷ್ಟೇ ಎಷ್ಟೊಂದು ಪ್ರಾಪರ್ಟೀಸ್ ಇದೆ. ನಾವು ಕೆಮ್ಮು ಶೀತ ಆದಾಗ ಮಾತ್ರ ಅದರದ್ದು ಕಷಾಯ ಮಾಡ್ಕೊಂಡು ಕುಡಿತೀವಿ. ಆ್ಯಸ್ ಯೂಶುವಲ್ ಅದು ಕಫನ ಕಡಿಮೆ ಮಾಡ್ಕೊಳ್ಳುತ್ತೆ, ಕೋಲ್ಡ್ಗೆ ಎಲ್ಲ ಕಡಿಮೆ ಮಾಡುತ್ತೆ, ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಅದ್ರ ಜೊತೆಗೆ ಇದು ಡೈಜೆಷನ್ನು ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ಒಂದು ಟೀಯಿಂದ ಒಂದು 30+ ಅಷ್ಟು ಬೆನಿಫಿಟ್ ಅಂತಲೇ ಹೇಳ್ಬೋದು. ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಬಾಯಲ್ಲಿರೋ ಏನಾದರೂ ಕೆಟ್ಟ ಸ್ಮೆಲ್ ಬರ್ತಾಯಿದ್ರೆ, ಬ್ಯಾಕ್ಟೀರಿಯಾ ಎಲ್ಲ ಗ್ರೋತ್ ಆಗ್ತಾಯಿದ್ರೆ ಅದು ಕೂಡ ಓರಲ್ ಹೆಲ್ತು ಮತ್ತು ಇಮ್ಯೂನ್ ಸಿಸ್ಟಮ್ಮು, ನಿಮ್ಮ ರೋಗ ನಿರೋಧಕ ಶಕ್ತಿ ಏನಿದೆ ಅದನ್ನು ಕೂಡ ಜಾಸ್ತಿ ಮಾಡುತ್ತೆ. ಬಾಡಿನ ಹೈಡ್ರೇಟ್ ಆಗಿಟ್ಟಿರುತ್ತೆ. ಫೈಬರಲ್ಲಿ ಜಾಸ್ತಿ ರಿಚ್ ಇರೋದ್ರಿಂದ ವೆಯ್ಟ್ ಲಾಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ vitamin C, vitamin B, A, E ಮತ್ತು ಫೈಬರ್ ಜಾಸ್ತಿ ಇರುತ್ತೆ, ಫಾಸ್ಫರಸ್ ಜಾಸ್ತಿ ಇರುತ್ತೆ. ಹೇರ್ಗೆ, ಸ್ಕಿನ್ಗೆ, ಡೈಜೆಷನ್ಗೆ, ವೆಯ್ಟ್ ಲಾಸ್ಗೆಲ್ಲ ಸೂಪರ್ ಆಸಮ್ ಟೀ ಅಂತಲೇ ಹೇಳ್ಬೋದು. ಅದಕ್ಕೆ ಅಂದ್ಕೊಂಡೆ ಈ ಥರ ಒಳ್ಳೆ ಟೀ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡಿಕೊಂಡೆ. ಎಲ್ಲ ಕಡೆ ನಿಮಗೆ ಸಿಗ್ತಾನೆ ಇರುತ್ತೆ. ವೈಟ್ ಸಿಕ್ಕಿದ್ರೆ ವೈಟ್ ದಾಸವಾಳ ಪೆಟಲ್ಸ್ ತೊಗೊಳ್ಳಿ, ಮತ್ತು ಕರ್ಬೇವಿನ ಸೊಪ್ಪಂತೂ ಇದ್ದೇ ಇರುತ್ತೆ. ಅಜ್ವೈನ್, ಅಲ್ಲಿ ಅಜ್ವೈನ್ ಸಿಕ್ಕಿಲ್ವಾ, ಅಜ್ವೈನು ಎಲೆ ಸಿಕ್ಕಿಲ್ವಾ, ಅಜ್ವೈನ ಹಾಕ್ಕೊಳ್ಳಿ, ಅದು ಕೂಡ ಒಳ್ಳೆಯದೇ. ಈಗ ಇದೇನಪ್ಪ ಶಾಪಿಂಗ್ ಎಲ್ಲ ತೋರಿಸ್ತಾ ಇದ್ದೀನಿ ಅಂತ, ಏನೋ ಒಂದು ಒಳ್ಳೆ ಹೆಲ್ತ್ ರೆಸಿಪಿ ಮಾಡೋಣ ಅಂತ ಒಂದು 26ರಿಂದ 28 ಐಟಮ್ಸ್ನ ಕೊಂಡ್ಕೊಂಡಿದ್ದೀನಿ. ಇದು ಏನು ಅಂತ ಡೀಟೇಲಾಗಿ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಒಂದು ಒಳ್ಳೆ ಹೆಲ್ತ್ ಬೆನಿಫಿಟ್ ಒಂದು 6 ತಿಂಗಳಿಗಾಗುವಷ್ಟು ಒಂದು ನೋಡೋಣ ಹೆಂಗೆ ಯೂಸ್ ಮಾಡ್ತೀವೋ ಹಂಗೆ. ನಾನು ಒಬ್ಬಳೇ ಯೂಸ್ ಮಾಡಿಕೊಂಡ್ರೆ ಒಂದು 6 ತಿಂಗಳು ಬರುತ್ತೆ ಈ ಐಟಮು. ಈಗ ಆಲ್ರೆಡಿ ಗೆಸ್ ಮಾಡಿರ್ತೀರ ಏನು ಮಾಡ್ತಾಯಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನೆಕ್ಸ್ಟ್ ಹಾಗೆ ಸಂಜೆ ಅಂದರೆ ಒಂದು ಒಳ್ಳೆ ಅಂಗಡಿಗೆ ಹೋಗಿ, ಅಂದರೆ ಕ್ವಾಲಿಟಿ ವೈಸ್ ಒಳ್ಳೆ ಅಂಗಡಿಗೆ ಹೋಗಿ ತೊಗೊಂಬರೋಣ ಅಂತ ನಾನು ಹಸ್ಬೆಂಡು ಹೋಗಿದ್ವಿ. ಆಮೇಲೆ ಮನೇಲಿ ಫಿಲ್ಟ್ರ್ ನೀರು ಖಾಲಿಯಾಗೋಗಿತ್ತು, ಫಿಲ್ಟ್ರ್ ನೀರು ತುಂಬಿಸ್ಕೊಂಬರೋಣ ಅಂತ ಹೋಗ್ತಾಯಿದ್ವಿ. ಎಷ್ಟು ಜನ ನಿಮ್ಮ ಮನೇಲಿ ಫಿಲ್ಟ್ರ್ ನೀರು ತರ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗೀಗ ಇದೊಂದು ಟ್ರೆಂಡಾಗಿ ಹೋಗಿದೆ, ಮನೇಲಿ ಫಿಲ್ಟ್ರ್ ಇದ್ದರೆ ಏನೋ ಪರವಾಗಿಲ್ಲ, ಇಲ್ಲಾಂದರೆ 5 ರುಪೀಸ್ ಕಾಯಿನ್ ಹಾಕಿ ಎಷ್ಟು ಜನ ಮನೆಯಲ್ಲಿ ಫಿಲ್ಟರ್ ನೀರು ತರ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದೊಂಥರ ಕಾಮಿಡಿ ಆಗೋಗಿದೆ. ಫಸ್ಟೂ ಹಿಂದಿನ ಕಾಲದಲ್ಲೂ ನಾವು ಚಿಕ್ಕವರಿದ್ದಾಗ ನೀರಿಗೋಸ್ಕರ ಪರದಾಟ, ಈಗ ಕುಡಿಯೋ ನೀರಿಗೋಸ್ಕರ ಪರದಾಟ, ಅದಕ್ಕೂ ಕ್ಯೂ ನಿಂತ್ಕೋಬೇಕು. ಸಂಡೇಸ್ ಎಲ್ಲ ತುಂಬಾ ರಶ್ ಇರುತ್ತೆ. ಈಗ ಈ ಐಟಮ್ಸ್ ಜೊತೆ ನೋಡಿ ಎಷ್ಟು ಐಟಮ್ಸ್ ತೊಗೊಬಂದಿದ್ದೀನಿ. ಅದರ ಜೊತೆಗೆ ಅಲ್ಲಿ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರೋಂಥ ಪುಳಿಯೋಗರೆ ಪುಡಿ, ವಾಂಗಿಬಾತ್ ಪುಡಿ, ಬಿಸಿಬೇಳೆಬಾತ್ ಪುಡಿ ಎಲ್ಲ ಇತ್ತು. ಅದನ್ನು ತೊಗೊಂಬಂದಿದ್ದೆ. ಅದನ್ನು ಟ್ರೈ ಮಾಡಿ ನೋಡ್ತೀನಿ ಹೆಂಗಿದೆ ಅಂತ. ನೆಕ್ಸ್ಟ್ ಇದಿಷ್ಟು May 16th ಸಂಜೆ ಇದಿಷ್ಟು ಆಯಿತಾ. ನೆಕ್ಸ್ಟ್ ಡೇ ಬೆಳಗ್ಗೆ May 17 ಬಂದು ಎದ್ದಿದ ತಕ್ಷಣ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಂದು ಒಂದು ಪುಡಿ ಮಾಡ್ಕೊಂಡಿದ್ದೆ ನಾನು, ಚಕ್ಕೆ ಮತ್ತು ಜೀರಿಗೆ, ಅಜ್ವೈನು, ಮತ್ತು ಓಂಕಾಳು, ಮತ್ತು ಸೋಂಪು, ಇದಿಷ್ಟನ್ನು ಹುರಿದ್ಬಿಟ್ಟು ಪೌಡ್ರು ಮಾಡಿಟ್ಕೊಂಡಿದ್ದೆ. ಆ ಪೌಡರ್ನ ಹಾಕ್ಕೊಂಡು ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೇವಿನ ಎಲೆ, ಸ್ವಲ್ಪ ಶುಂಠಿ, ಇದಿಷ್ಟನ್ನು ಹಾಕ್ಕೊಂಡು ಮೆಂತ್ಯನ ಪೌಡ್ರು ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇದಿಷ್ಟನ್ನು ಹಾಕ್ಕೊಂಡು ಕುದಿಸ್ಕೊಂಡು ಎಲ್ಲ ಪೌಡ್ರು ಮಾಡ್ಕೊಂಡಿದ್ರೆ ನೀರಲ್ಲಿ ಹಾಕ್ಕೊಂಡು ಕುದಿಸ್ಕೊಂಡು ಸೋದಿಸ್ಕೊಂಡು ಕುಡಿಬೋದು, ಬೇಗನೆ ಆಗೋಗುತ್ತೆ. ನೆಕ್ಸ್ಟ್ ಇವತ್ತೂ ಹಿಟ್ಟು ಮಿಕ್ಕಿತ್ತು, ಅದಕ್ಕೇ ಇಡ್ಲಿನೇ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಅಂತೂ ತುಂಬಾ ಬೆಸ್ಟ್ ಬ್ರೇಕ್ಫಾಸ್ಟು. ಮತ್ತು ನಾನು ಅಬ್ಸರ್ವ್ ಮಾಡ್ಕೊಂಡಿರೋ ಪ್ರಕಾರ ಈ ಇಡ್ಲಿನ ತಿಂದರೆ weight loss ಅನ್ನೋದು ಆರಾಮಾಗತ್ತೆ, ವೆಯ್ಟ್ ಗೇನ್ ಆಗಲ್ಲ. ಇದರಲ್ಲಿ ರೈಸ್ ಇದ್ದರೂ ಕೂಡ ಇದು ಫರ್ಮೆಂಟೆಡ್ ಫುಡ್ಡು, ಮತ್ತು ಇದರಲ್ಲಿ ಉದ್ದಿನ ಬೇಳೆ ಇರುತ್ತೆ, ಇದೆಲ್ಲ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ಸೊ ಒಂದು weight loss ಮಾಡ್ತಾಯಿದ್ದೀರಾ ಅಂದರೆ ನನ್ನ ಪ್ರಕಾರ ಒಂದು 3 ಇಡ್ಲಿ 4 ಇಡ್ಲಿ ತಿಂದ್ರೂ ಏನು ವೆಯ್ಟ್ ಗೇನ್ ಅನ್ನೋದು ಆಗಲ್ಲ, ಆರಾಮಾಗಿ weight loss ಅನ್ನೋದು ಆಗುತ್ತೆ. ನೆಕ್ಸ್ಟ್ ಬೆಳಗ್ಗೆ ನಾರ್ಮಲ್ ತಟ್ಟೆ ಇಡ್ಲಿ ಮಾಡ್ಕೊಂಡಿದ್ದೆ, ಕಾಲೇಜ್ಗೆ ತೊಗೊಂಡು ಹೋಗಿ ತಿನ್ಕೊಂಡಿದ್ದೆ. ಮಧ್ಯಾಹ್ನಕ್ಕೆ ಏನಾದರೂ ಬೇಕಲ್ವ, ಅದಕ್ಕೆ ಸ್ವಲ್ಪ ಸೋರೆಕಾಯ್ದು ಏನು ಮಾಡ್ಕೋತೀನಿ ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಮನೇಲಿ ಸೊಪ್ಪಿರುತ್ತೆ, ತರಕಾರಿ ಇರುತ್ತೆ, ಅದನ್ನೆಲ್ಲ ಕಟ್ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಒಂದು ತುತ್ತು ರೈಸ್ ಹಾಕ್ಕೋತೀನಿ. ಸೋರೆಕಾಯಿ ಜಸ್ಟು ಅದಕ್ಕೆ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದಷ್ಟೇ, ಅದಕ್ಕೆ ಪಲ್ಯ ಮಾಡ್ಕೊಳ್ಳೋದು ಇದಕ್ಕೆಲ್ಲ ಟೈಮ್ ಇರಲ್ಲ ಫ್ರೆಂಡ್ಸ್. ಕೆಲವು ಸತಿ ನಿಮಗೂ ಅಷ್ಟೇ, ನಾವು ವರ್ಕಿಂಗು ಅಂತ ನಮಗೆ ಟೈಮ್ ಇರಲ್ಲ ಅಂತಲ್ಲ, ಹೌಸ್ ವೈಫ್ಸ್ಗೂ ಟೈಮ್ ಇರಲ್ಲ. ಒಂದಾದ್ಮೇಲೆ ಒಂದು ಅದು ಹಂಗೆ ನೋಡಿದ್ರೆ ಹೌಸ್ ವೈಫ್ಗಳೇ ಗ್ರೇಟ್ ಅಂತ ಹೇಳ್ಬೋದು. ಮನೇಲಿ ತೀರಲಾಗದಷ್ಟು ಕೆಲಸಗಳು ಒಂದಾದ್ಮೇಲೊಂದು ಒಂದಾದ್ಮೇಲೊಂದು. ಅಟ್ಲೀಸ್ಟ್ ನಮಗೆ ಆದರೂ ಇಷ್ಟೆಲ್ಲ ಮುಗಿಸ್ಬಿಟ್ಟು ಮತ್ತೆ ಅಲ್ಲಿಗೆ ಹೋಗಿ ಒಂದು 5 ಸ್ವಲ್ಪ ನನ್ನ ಟೈಮ್ ಸಿಗುತ್ತೆ, ಅಲ್ಲನ ಸ್ವಲ್ಪ ಮ್ಯಾನೇಜ್ ಮಾಡ್ಕೋಬೋದು ಅಲ್ಲಿ ಇಲ್ಲಿ ಅಂತ. ಬಟ್ ಮನೇಲಂತೂ ಒಂದಾದ್ಮೇಲೆ ಒಂದು ಮಕ್ಕಳಿದ್ರೆ ಅಂತೂ ಒಂದು ಹೇಳಬೇಕಾ. ಸೊ ನೋಡಿ, ಇದಿಷ್ಟು ನಾನು ಬ್ರೇಕ್ಫಾಸ್ಟ್ಗೆ ಒಂದು 2 ಪ್ಲೇಟ್ ಇಡ್ಲಿ ತೊಗೊಂಬಂದು, ತಟ್ಟೆ ಇಡ್ಲಿ ನನ್ನ ಕೊಲಿಗುಗೊಂದು ನನಗೊಂದು ಅಂತ ತೊಗೊಂಬಂದಿದ್ದೆ. ಆಮೇಲೆ ಅವರು ಶಾವಿಗೆ ಉಪ್ಪಿಟ್ಟಂತೆ ಏನೋ ಪುಡ್ಡಿಂಗ್ ಅಂತೆ, ಡ್ರೈ ಫ್ರೂಟ್ಸ್ ಪುಡ್ಡಿಂಗು ಮತ್ತು ಏನದು ಪಾಲಕ್ ಪನ್ನೀರು ಇದನ್ನೆಲ್ಲ ತಂದಿದ್ದರು. ಅವರು ನನ್ನ ಥರನೇ ಆಲ್ಮೋಸ್ಟ್ ಡಯಟ್ ಕಾನ್ಷಿಯಸ್ಸು ಮತ್ತು ಹೆಲ್ತ್ ಕಾನ್ಷಿಯಸ್ಸು. ಸೊ ನಮ್ಮದು ಸ್ವಲ್ಪ ರ್ಯಾಪೋ ಮ್ಯಾಚ್ ಆಗುತ್ತೆ, ಇಬ್ಬರೂ ಶೇರ್ ಮಾಡ್ಕೋತೀವಿ. ಈಗ ನೋಡಿ, ನೆಕ್ಸ್ಟು ಒಂದು ಒಳ್ಳೆ ದಿಢೀರ್ ರಸಂ ಹೇಳ್ಕೊಡ್ತೀನಿ. ಫಸ್ಟು ಬೆಳ್ಳುಳ್ಳಿನೂ ಜೀರಿಗೆ ಜಜ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಕುಯ್ದಿಟ್ಕೊಳ್ಳಿ, ಎರಡೇ ಎರಡು ಟೊಮ್ಯಾಟೊನ ಮಿಕ್ಸಿ ಮಾಡ್ಕೊಳ್ಳಿ, ಹಸಿ ಟೊಮ್ಯಾಟೊನ ಮಿಕ್ಸಿ ಮಾಡ್ಕೊಳ್ಳಿ. ಇಲ್ಲಿ ಹುಣ್ಸೆಹಣ್ಣ ಒಂದು ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ರಸನ ಹಿಂಡ್ಕೊತಾ ಇದ್ದೀನಿ. ಇಷ್ಟೇ ಮಾಡಬೇಕಾಗಿರೋದು ನೀವು. ಜಸ್ಟ್ ಗೊತ್ತಾ, ಒಂದು 5-6 ನಿಮಿಷಕ್ಕೆಲ್ಲ ಬೇಗ ರಸಂ ಆಗೋಗುತ್ತೆ. ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಜೀರಿಗೆ ಮತ್ತು ಬೆಳ್ಳುಳ್ಳಿನ ಜಜ್ಕೊಂಡಿರ್ತೀರಲ್ಲ ಅದನ್ನು ಹಾಕಿ, ಮನೆಯಲ್ಲೇ ಫ್ರೆಶ್ಶಾಗಿ ಕರ್ಬೇವಿನ ಸೊಪ್ಪಿತ್ತು ಅದನ್ನು ಕಿತ್ಕೊಂಡ್ಬಂದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಜೀರಿಗೆ ಬೇಕಾದ್ರೆ ಮೆಣಸನ್ನು ಕುಟ್ಕೊಳ್ಳಿ, ಅದೂ ಒಳ್ಳೆ ಟೇಸ್ಟ್ ಬರುತ್ತೆ. ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಹಿಂಗನ್ನು ಹಾಕ್ಕೋಬೇಕು. ಆಮೇಲೆ ಒಣಮೆಣ್ಸಿನ್ಕಾಯಿ ಒಂದು 2ರಿಂದ 3, 2 ಹಾಕ್ಕೊಳ್ಳಿ, ಕಟ್ ಮಾಡ್ಕೊಂಡು ಹಾಕ್ಕೊಂಬಿಡ್ಬೇಕು. ಆಮೇಲೆ ಏನು ಮಿಕ್ಸ್ ಈರುಳ್ಳಿ ಅದು ಇದು ಏನು ಹಾಕೋಕೆ ಹೋಗ್ಬೇಡಿ, ಸಿಂಪಲಾಗಿ ಸೂಪರಾಗಿರುತ್ತೆ. ನೆಕ್ಸ್ಟ್ ಬಂದು ಅದು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ನಮಗೆ ಒಂದು ಹೊತ್ತಕ್ಕೆ ಅಂತ ನಾನು ಇಷ್ಟೇ ಮಾಡ್ಕೊಂಡಿದ್ದೆ. 2 ಟೊಮ್ಯಾಟೊನ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಹುಣಸೆ ಹುಳಿನ ಹಾಕ್ಕೊಳ್ಳಿ. ನೀರು ಯಥೇಚ್ಛವಾಗಿ ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಒಂದು ಚೊಂಬು ನೀರು ಹಾಕ್ಕೊಳ್ಳಿ, ತುಂಬ ಹುಳಿ ಹುಳಿ ಆಗಿಬಿಡುತ್ತೆ ಇಲ್ಲ ಕಡಿಮೆ ಹಾಕ್ಕೊಂಡ್ರೆ. ಕೊತ್ತಂಬರಿ ಸೊಪ್ಪು ಹಾಕಿ, ಉಪ್ಪನ್ನು ಹಾಕಿ, ಆಮೇಲೆ ಖಾರದ ಪುಡಿ, ನಾನು ರಸಂ ಪೌಡ್ರ್ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ರಸಂ ಪೌಡ್ರ್ ಇಲ್ಲ ಅಂದರೆ ಸಾಂಬಾರು ಪೌಡ್ರ್ ಯೂಸ್ ಮಾಡ್ಕೋಬೋದು, ಅದೂ ಆಸಮ್ ಟೇಸ್ಟ್ ಬರುತ್ತೆ. ನಾನು ಸಾಂಬಾರು ಪೌಡರಲ್ಲೂ ಟ್ರೈ ಮಾಡಿದ್ದೀನಿ. ಇದೊಂದು ಪ್ಯಾಕೆಟ್ ಇತ್ತಲ್ಲ ಅಂತ ನಾನು ಹಾಕ್ಬಿಟ್ಟೆ. ನಾನು ಆಲ್ಮೋಸ್ಟ್ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡೋದು ಆಚೆನೇ ಇದೆ, ಏನು ಪ್ರಮೋಷನ್ ವೀಡಿಯೋ ಅಲ್ಲ, ಬಟ್ ನನಗೆ ಅವ್ರಿಗೆ ಇಷ್ಟ ಆಗುತ್ತೆ ಪ್ರಾಡಕ್ಟ್ಸ್ ಎಲ್ಲ ಅವ್ರದ್ದು.
ನೆಕ್ಸ್ಟ್ ಖಾರದ ಪುಡಿ ಹಾಕಿದೆ. ಬೆಲ್ಲ ಹಾಕೋದನ್ನು ಮರಿಬೇಡಿ. ಏನೇ ರಸಂ ಮಾಡ್ತೀರಾ ಅಂದರೂ ಉಪ್ಪು, ಹುಳಿ, ಖಾರ ಆ್ಯಕ್ಚುಲಿ ಕರೆಕ್ಟಾಗಿರಬೇಕು ರಸಮ್ಗೆಲ್ಲ. ಆಗ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆಂದರೆ ನಾವು ಹುಣ್ಸೆಹಣ್ಣೆ ಹಾಕಿರೋದು ಜಾಸ್ತಿ. ಆದ್ದರಿಂದ ನೋಡಿ ಇನ್ನೊಂದು ಸ್ವಲ್ಪ ಒಂದು ಚೊಂಬು ನೀರು ಹಾಕಿದ್ದೆ ಫ್ರೆಂಡ್ಸ್. ಒಂದು 2 ಟೊಮೆಟೊದಲ್ಲಿ ಒಂದೂವರೆ ಚೊಂಬಷ್ಟು ನೀರು ಹಾಕಿದ್ದೆ. ರಸಂ ಈ ರೀತಿ ಇದ್ರೇ ಚೆಂದ, ಸ್ವಲ್ಪ ತಿಕ್ಕಿದ್ರೂ ಕೂಡ ರಸಂ ಚೆನ್ನಾಗಿರಲ್ಲ. ಆಮೇಲೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿದೆ. ಟೇಸ್ಟ್ ನೋಡ್ತಾ ಇರಬೇಕು, ರಸಮ್ಮು ಒಂಚೂರು ಹಾಕಬೇಕು, ಏನೋ ಒಂದು ಹಾಕಬೇಕು, ಟೇಸ್ಟ್ ನೋಡಬೇಕು, ನೀರು ಹಾಕಬೇಕು, ಟೇಸ್ಟ್ ನೋಡಬೇಕು. ಈ ಥರ ಟೇಸ್ಟ್ ನೋಡಿ ನೋಡಿ ಒಂದು ಯಾವುದೋ ಒಂದು ಸ್ಟೇಜ್ಗೆ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಈ ರೀತಿ ಚೆನ್ನಾಗಿ ಎಲ್ಲ ಕರೆಕ್ಟಾಗಿದೆ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದೆ ಅಂದಮೇಲೆ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಬೇಕು, ಒಂದು 3-4 ನಿಮಿಷನ ಚೆನ್ನಾಗಿ ಕುದಿಬೇಕು. ಇದೆಲ್ಲ ಮಾಡ್ಕೊಳ್ಳೋಕ್ಕೂ ನಂಗೆ 5-6 ನಿಮಿಷ ಅಷ್ಟೇ ಟೈಮ್ ಹಿಡ್ಸೋದು. 3-4 ನಿಮಿಷ ಚೆನ್ನಾಗಿ ಮಳ್ಳದ ಮೇಲೆ ಮನೆಯೆಲ್ಲ ಘಮ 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 ಅಂತ ಇರುತ್ತೆ. ಆಮೇಲೆ ನಾನು ಇಲ್ಲಿ ಮೆಣಸು ಕುಟ್ಟು ಹಾಕಿಲ್ಲ, ಬೇಕಾದ್ರೆ ಮೆಣಸು ಕುಟ್ಟು ಹಾಕ್ಬೋದು, ಆಮೇಲೆ ಮೆಂತ್ಯ ಕಾಳು ಕುಟ್ಟು ಹಾಕ್ಬೋದು, ಅದೂ ಒಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸಾಂಬಾರು ಪೌಡ್ರ್ ಹಾಕ್ಕೊಳ್ಳಿ, ತಲೆನೇ ಕೆಡಿಸ್ಕೊಬೇಡಿ. ರಸಂ ಪೌಡ್ರ್ ಇಲ್ಲ ಅಂದರೆ ಏನೂ ಡಿಫ್ರೆನ್ಸ್ ಅನಿಸಲ್ಲ, ಸೂಪರಾಗಿರುತ್ತೆ. ನಂದಿತ್ತು ಅಲ್ಲ ಅಂತ ಹಾಕಿದ್ದಷ್ಟೇ. ಸೊ ಈ ರೀತಿ ಒಳ್ಳೆ ರಸಮ್ನ ಮಾಡಿಕೊಂಡು ಬಿಸಿ ಬಿಸಿ ಅನ್ನದ ಜೊತೆ ಒಂದು ಹಪ್ಪಳನೋ ಸಂಡಿಗೆನೋ ಇದ್ಬಿಟ್ರೆ ಸೂಪರ್ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಸೋರೆಕಾಯಿ ಬೇಯಿಸ್ಕೊಂಡಿದ್ನಲ್ಲ, ನಾನು ತೋರಿಸ್ತೀನಿ ನಿಮಗೆ ನಾನು ಹೆಲ್ದಿಯಾಗಿ ಹೇಗೆ ತಿಂತೀನಿ ಅಂತ. ಈಗ ಸ್ವಲ್ಪ ಹಸ್ಬೆಂಡಿಗೆ ಫಸ್ಟು ಸರ್ವ್ ಮಾಡಿಬಿಟ್ಟೆ, ಅವ್ರು ಬಂದಿದ್ದರು ಊಟಕ್ಕೆ. ಆಮೇಲೆ ಒಂದು ತುತ್ತು ನೋಡಿ ನಾನು ಎಷ್ಟು ತೊಗೊಳ್ತೀನಿ ರೈಸು ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಇಷ್ಟೇ, ನಾನೇನು ರೈಸ್ ಬಿಟ್ಬಿಟ್ಟಿದ್ದೀನಿ ಡೈಟಿಂಗ್ ಟೈಮಲ್ಲಿ, weight loss ಟೈಮಲ್ಲಿ ಅಂತ ಇಲ್ಲ, ಇಷ್ಟೇ, ಇಷ್ಟು ಬೇಕಾಗಿರೋದು ನಮಗಷ್ಟೇ. ನೆಕ್ಸ್ಟ್ ಅದೇನು ನಾನು ನೀರು ಒಂದು ಕಾಲು ಗ್ಲಾಸಷ್ಟು ನೀರು ಹಾಕಿದ್ದೆ ಅಷ್ಟೇ. ನೀರು ಹಾಕಬೇಡಿ ಫ್ರೆಂಡ್ಸ್, ಸೋರೆಕಾಯಿ ಬೇಯಿಸ್ಕೊಳ್ಬೇಕಾದ್ರೆ ನೀರು ಹಾಕಬೇಡಿ, ಅದೇ ನೀರು ಬಿಟ್ಕೊಳ್ಳುತ್ತೆ. ಅದೇನು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡೆ. ಆಮೇಲೆ ರಸಂ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ತಿನ್ನೋದು. ಟೇಸ್ಟ್ ಆಸಮಲ್ಲಿ ಆಸಮ್, ಏನೂ ಕಾಂಪ್ರಮೈಸ್ ಇಲ್ಲ. ನೀವೇನು weight loss ಮಾಡ್ತಿಲ್ಲ ಅಂದರೆ ನೋಡಿ ಈ ರೀತಿ ಯಮ್ಮಿಯಾಗಿ ಬಿಸಿ ಬಿಸಿ ಅನ್ನ ರಸಂ ಹಾಕ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಸೊ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಲ್ದಿಯಾಗಿ ಊಟ ಮಾಡಿ, ತಲೆ ಕೆಡಿಸ್ಕೋಬೇಡಿ weight loss weight loss ಅಂತ. ಹೆಲ್ದಿಯಾಗಿ ಊಟ ಮಾಡ್ತಿದ್ರೆ ಆಬ್ವಿಯಸ್ಲಿ weight loss ಅನ್ನೋದು ಹಾಗೆ ಆಗುತ್ತೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಯೂಸ್ ಆಗುತ್ತೆ, ರಿಲೇಟಿವ್ಸ್ಗೆ ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫೀಡ್ಬ್ಯಾಕ್ ಏನೇ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಮುಂದಿನ ಬ್ಲಾಗು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವೇಟ್ ಮಾಡಿ.